ಏಳು ಎಕರೆ, ಅದರಲ್ಲೇ ಮೂವತ್ತು ಬೋರ.
ಹಾಂ ರೀ. ಅದ್ರಾಗೆ ಮೂವತ್ತು ಬೋರ್ ಹಾಕ್ಸಿರಿ?
ಮೂವತ್ತು ಬೋರ್ ಹಾಕಿವಿ. ಅದು ಶಂಬರ್ ಫೂಟ್ ಅದ್ರಿ ಬಾವಿ.
ಶಂಬರ್ ಫೂಟ್ ಬಾವಿ ರೀ?
ಹಾಂ,
ಟೋಟಲ್ ಹಂಡ್ರೆಡ್ ಫೀಟ್ ರೀ ಇದು.
ಹಾಂ.
ಅಬ್ಬಬ್ಬಬ್ಬ.
ಅವಾಗ ಅದು ಏನೋ ಮದ್ದ ಬತ್ತಿ ಹಾರಿ ಟಿಕಾಮ ಇಂಥವೆಲ್ಲ ತೊಗೊಂಡು ಗುದ್ದು ಹಾಕಿ ಹಾಕಿ ಅದ್ರಾಗ ಮದ್ದು ತುಂಬಿ ಕಡ್ಡಿ ಕೊರ್ದು ಅಥವಾ ಹಳ್ಳಿ ತಂಬಾಕು ಸೇದವ್ರು ಹಳ್ಳಿ ಇರ್ತದಲ್ಲ, ಹಳ್ಳಿ ಹಚ್ಚಿ ಕೆಸಿಂದ ಇಟ್ಟಿಗೆ ಬಾಯಿ ಹೆಬ್ಬಿ ಮ್ಯಾಲೆ ಓಡಿ ಬರ್ಬೇಕು.
ಹಾಂ ರೀ, ಹಾಂ ರೀ, ಹಾಂ ರೀ.
ದನ್ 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 ಹಾರದಗಳಿಗೆ ಹಿಂದ್ಗಡೆ ಮತ್ತೆ ಏನದ ತಲೆ ಮೇಲೆ ಹೊತ್ತ ತೆಗೆದು.
ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಎಲ್ಲ ರೈತ ಬಂದವರಿಗೂ ಸ್ವಾಗತ ಸುಸ್ವಾಗತ. ನನ್ನ Pradeep HVK ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ.
ಅನ್ನ ಹಾಕಲು ಮನೆ ಕೆಡಕಿಲ್ಲ, ಗೊಬ್ಬರ ಹಾಕಲು ಹೊಲ ಹಾಳಾಗಕ್ಕಿಲ್ಲ ಅಂತ ದೊಡ್ಡವರು ಹೇಳೋರೆ ನೋಡು ಮಾತು. ಅದನ್ನ ಅಕ್ಷರಶಃ ಸತ್ಯ ಅಂತ ಅನ್ನೋದನ್ನ ಮಾಡಿ ತೋರಿಸ್ಬಿಟ್ರಿ.
ಸೊ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಬೊಮ್ಮನಜೋಗಿ ಅನ್ನೋ ಗ್ರಾಮದಲ್ಲಿದ್ದೀನಿ. ಸೊ ಸ್ನೇಹಿತರೆ, ಈ ಒಂದು ಗ್ರಾಮದಲ್ಲಿ ತುಂಬಾನೇ ಹೆಸರುವಾಸಿ ಪಡೆದುಕೊಂಡಿರೋ ಒಂದು ರೈತ ಕುಟುಂಬ ಇದೆ. ಸುಮಾರು ಶತ ಶತಮಾನಗಳಿಂದ ಇವರು ಕೃಷಿಯನ್ನೇ ತಮ್ಮ ಕಸುಬಾಗಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇವರು ಯಾವ ರೀತಿ ಪ್ರಖ್ಯಾತಿ ಹೊಂದಿದ್ರು, ಆಮೇಲೆ ಇವ್ರಿಗೆ ತೋಟಗಾರಿಕೆ ಇಲಾಖೆ ಕಡೆಯಿಂದ ಸಾಕಷ್ಟು ಪ್ರಶಸ್ತಿ ಬಹುಮಾನಗಳು ಕೂಡ ಇವರು ಪಡೆದುಕೊಂಡಿದ್ದಾರೆ. ಸೊ ಈ ಒಂದು ರೈತ ಕುಟುಂಬದ ಅಧ್ಯಕ್ಷರಾಗಿ ಒಬ್ರು ನಮ್ಮ ಅಜ್ಜರಿದ್ದಾರೆ. ಸೊ ಅವ್ರನ್ನ ನಾನು ನಿಮಗೆ ಮಾತಾಡಿಸೋಂಥ ಪ್ರಯತ್ನ ಮಾಡ್ತೀನಿ. ಸುಮಾರು ಸ್ನೇಹಿತರೆ, ಈ ಒಂದು ಫುಲ್ ಇಂಟರ್ವ್ಯೂ ಅಂದರೆ ಸಂದರ್ಶನ ಸುಮಾರು ಭಾಗಗಳಾಗಿ ನೀವೆಲ್ಲ ನೋಡ್ತೀರಿ, ಸುಮಾರು ಎಪಿಸೋಡ್ಗಳಾಗಿ. ಸೊ ಒಂದೊಂದಾಗಿ ಬರ್ತಾ ಹೋಗುತ್ತೆ. ಈಗ ಅವರ ಅಜ್ಜರನ್ನ ಕರಿತೀನಿ. ಸೊ ಬರ್ರಿ ಅಜ್ಜರ್, ನಮಸ್ಕಾರ.
ನಮಸ್ಕಾರ.
ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಹೇಳ್ಕೊಡ್ರಿ.
ಬಿಜಾಪುರ ಜಿಲ್ಲೆಯ ಸಿಂದಗಿ ತ ದೇವರಹಿಪ್ಪರಗಿ ತಾಲೂಕಿನ ಬೊಮ್ಮನಜೋಗಿ ಗ್ರಾಮ ನಮ್ಮದು. ಬೊಮ್ಮನಜೋಗಿ ಗ್ರಾಮದಲ್ಲಿ ನಮ್ಮ ತಂದೆಯವರು ಆದಂಥ ಸಿದ್ದಪ್ಪ ನಿಂಗಪ್ಪ ಪೂಜಾರಿ ಅವರ ಹೊಟ್ಟೆಯಿಂದ ನಾವು ಒಬ್ಬರೇ ಜನಿಸಿದವರು. ಆಮೇಲೆ ಮೂರು ಮಂದಿ ಹೆಣ್ಮಕ್ಳಿದ್ದಾರೆ. ನಮ್ಮ ಅಪ್ಪವರು ಸ್ವಂತ ಕೈ ಮೇಲೆ ದುಡಿದು ನಲವತ್ತೈದು ಎಕರೆ ಜಮೀನು ಗಳಿಸಿದ್ದಾರೆ. ಆದ ಕಾರಣ ಅದರಲ್ಲಿ ನೀರಿಲ್ಲದಕ್ಕಾಗಿ ಶಂಬರ್ ಫೂಟ್ ಬಾವಿ ನಾವು ತೊಡೀವಿ. ಅದರಲ್ಲಿ ಸಹಿತ ನೀರು ಕಮ್ಮಿ ಬಿದ್ದ ತಕ್ಷಣ ಮತ್ತೆ ನಾವು ಮೂವತ್ತೈದು ಬೋರ್ಗಳು ಹಾಕಿವಿ.
ಮೂವತ್ತೈದು ಬೋರ್ ಹಾಕಿರಿ?
ಮೂವತ್ತೈದು ಬೋರ್ ಹಾಕಿವಿ. ಒಂದು ಎಕರೆಗೆ ಮೂರು ಮೂರು ಬೋರ್ ಅಂತೆ ಹಾಕೀವಿ.
ಅಬ್ಬಬ್ಬ. ನಿಮ್ಮ ಟೋಟಲ್ ಎಷ್ಟೈತೆ ಅಂದ್ರೆ ಜಮೀನು ನಲವತ್ತೈದು.
ನಲ್ವತ್ತೈದು ಎಕರೆ ಟೋಟಲ್ ಜಮೀನು. ಆದ್ರೆ ತೋಟ ತೋಟ ಇದ್ದದ್ದು ಮಾತ್ರ ಹದಿಮೂರು ಎಕರೆ ಇಪ್ಪತ್ತೆರಡು ಗುಂಟೆ.
ಹಾಂ ರೀ,
ಅದರಲ್ಲಿ ಎರಡು ಭಾಗ ಆಗ್ಯಾವ.
ಹಾಂ, ಓಕೆ ಓಕೆ,
ಒಂದು ಭಾಗದಲ್ಲಿ ಮಾತ್ರ ನಮ್ಮ ಪಾಲಿಗೆ ಬಂದದ್ದು ಏಳು ಎಕರೆ ಇಪ್ಪತ್ತು ಏಳು ಹ್ಞೂ ಏಳು ಎಕರೆ.
ಹಾಂ ರೀ.
ಅದರಲ್ಲೇ ಮೂವತ್ತು ಬೋರ
ಅದ್ರಾಗೆ ಮೂವತ್ತು ಬೋರ್ ಹಾಕ್ಸಿರಿ ಅಂದ್ರೆ ನೀ ಅಂದ್ರೆ ನಿಮ್ಮಟ್ಟು ಬೋರ್ ಹಾಕಿದವ್ರು ಯಾರು ಇಲ್ಲ ಅನ್ಸ್ತವ್ರಿ.
ಮೂವತ್ತು ಬೋರ್ ಹಾಕಿವಿ. ಆದರೂ ನೀರೇ ಇಲ್ಲ. ಹಾಂ, ಮೂವತ್ತು ಬೋರ್ ಹಾಕಿದ್ರು ಸಹಿತ ನೀರು ಬೀಳಲಿಲ್ಲ.
ಹಾಂ ರೀ,
ಆಮೇಲೆ ನಾವು ಅಲ್ಲಿ ತೆಳಗ ಮತ್ತೊಂದು ಮೂರು ಎಕರೆ ಜಮೀನು ನಮ್ಮ ಕೈ ಮೇಲೆ ತೊಗೊಂಡೆವು.
ಹಾಂ ರೀ,
ಆ ಮೂರು ಎಕರೆ ಜಮೀನಲ್ಲಿ ಒಂದು ಬೋರ್ ಹಾಕಿದೆವು. ಅದು ಆ ಬೋರ ಒಂದು ಎರಡು ಇಂಚ ಬಿದ್ದದ.
ಹಾಂ ರೀ,
ಅದ್ರ ನಿಂದೆ ತಂದು ಬಾವಿ ಸ್ಟಾಕ್ ಮಾಡ್ಕೊಂಡು ಉಳುಮೆ ಮಾಡ್ತಿದ್ದೆವು. ಇತ್ತಿತ್ತಲಾಗಿ ಮತ್ತು ಬಾವಿ ಕೆರೆಗಳು ತುಂಬಿಸಿ ಹಳ್ಳಗಳಿಗೆ ನೀರು ಬಿಡೋದ್ರಿಂದ ನಮ್ಮ ಬಾವಿನೂ ತುಂಬ್ಯದ ಮತ್ತು ಬೋರಿಗೆ ನೀರನ್ನು ಆಗ್ಯಾವ.
ಹಾಂ ಹಾಂ ರೀ,
ಈಗೇನದ ಮತ್ತು ಎಲ್ಲ ಥರ ಬೆಳೆನೂ ಬೆಳೀಲಕತ್ತೀವಿ. ಆದ್ರೆ ಮೂಲತಃ ನಾವು ಬೆ ಹೆಚ್ಚಾನೆಚ್ಚು ಬೆಳೀದಪ್ಪ ಅಂತಂದ್ರೆ ಬಿಳಿಜೋಳ, ಗೊಂಜಾಳ, ಆಮೇಲೆ ಸಜ್ಜಿ, ಗೋಧಿ ಇವೆಲ್ಲ ಬೆಳಿತಿದ್ದೆವು.
ಹಾಂ ಹಾಂ ರೀ.
ಇತ್ತಿತ್ತಲಾಗಿ ಹಣ್ಣು ಹಂಪಲ್ದಾಗ ಬಾಳೆ ಗಿಡ ಮತ್ತು ನಿಂಬೆ ಹಣ್ಣು ಇವು ಮಾತ್ರ ಬೆಳಿತೀವಿ.
ಅಜ್ಜರ, ನಾ ನಾವೊಂದು ಕೇಳ್ಪಟ್ಟಿದ್ದೆ ನಿಮ್ಮ ಬಗ್ಗೆ ಅಂದ್ರೆ ಬಾಳೆ ಬಾಳೆ ಬೆಳೆಗಾರರು ನೀವು.
ಹೌದು.
ಸುಮಾರು ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಲ್ಲಿ ನೀವು ತೋಟಗಾರಿಕೆಯಿಂದ ಪ್ರಶಸ್ತಿ ಕೂಡ ಪಡೆದುಕೊಂಡ್ರಿ.
ಹೌದು.
ಅದ್ರ ಬಗ್ಗೆ ನಮಗೆಲ್ಲ ನಮ್ಮ ವೀಕ್ಷಕರಿಗೆ ಹೇಳಕಂತ್ರಿ.
ಹೌದು.
ಈಗ ನೀವು ಬಾವಿ ಹೊಡೆದಿನ ಅಂತ ಹೇಳಿದ್ರೆ ಅದು ಎಷ್ಟು ಫುಟ್ ಐತ್ರಿ ಬಾವಿ?
ಅದು ಶಂಬರ್ ಫೂಟ್ ಅದ್ರಿ ಬಾವಿ.
ಶಂಬರ್ ಫೂಟ್ ಬಾವಿ ರೀ?
ಹಾಂ.
ಅದು ಎಷ್ಟು ವರ್ಷ ಐತ್ರಿ ಹಾಕ್ಸ್ರಿ?
ಅದು ನಮ್ಮ ಹಿರಿಯರ ಕ ಕೈ ಮೇಲೆ ಹೊಡ್ಕೋತ ಬರ್ಲಕ್ಕಾಗಿನೂ ಮತ್ತೆ ನೀರು ಕಂಬಿದ್ದಿಂದ ನಾವು ಇಟ್ಟು ಹೊಡೆದೀವಿ. ಒಟ್ಟು ಟೋಟಲ್ ಈಗ ಶಂಬರ್ ಫೂಟ್ ಆಗ್ಯದ.
ಅಂದ್ರೆ ಶಂಬರ್ ಫೂಟ್ ಮಿಷಿನ್ ಹೊಡೆದ್ರ ಅಥವಾ ಯಾವ ರೀತಿ ರೀ?
ಮೊದಲು ತಲೆ ಮೇಲೆ ಭಾಳ ಹೊಡೆದೀವಿ ರೀ. ಅಂದ್ರೆ ನಾವು ಅಪ್ಪವ್ರು ಇದ್ದ ಕಾಲಕ್ಕೆ ಅದು ಎಷ್ಟಪ್ಪ ಅಂದ್ರೆ ಇಪ್ಪತ್ತ್ನಾಲ್ಕು ಮೊಳ.
ಹಾಂ ರೀ. ಹಾಂ ರೀ.
ಇಪ್ಪತ್ತ್ನಾಲ್ಕು ಮೊಳ ಅಂದ್ರೆ ಫೂಟ್ ಎಷ್ಟು ಆಗ್ತದೆ ನೋಡ್ರಲ್ಲ.
ಅಂದ್ರೆ ಒಂದು
ಮೂವತ್ತು ಫೂಟಿಗೆ ಇಪ್ಪತ್ತು ಮೊಳ.
ಓಹೋ ಹೋ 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 ಶಂಬರ್ ಫೂಟ್ ಆಯ್ತು ರೀ.
ಹಾಂ, ಅದಕ್ಕಾಗಿ ಈಗ ಇಪ್ಪತ್ನಾಲ್ಕು ಪ ಮೊಳ ಬಾವಿ ತಲೆ ಮೇಲೆ ಕೈ ಮೇಲೆ ಹೊಡೆದು ತಲೆ ಮೇಲೆ ತಂದು ಹೊರಗೆ ಚೆಲ್ಲಿವಿ.
ಹಾಂ ರೀ. ಅಬ್ಬಾ.
ಆಮೇಲೆ ನಮ್ಮ ಕೈ ಮೇಲೆ ಅವು ಕ್ರೇನ್ ಅಂತ ಬಂದಾವಲ್ಲ, ಕ್ರೇನ್ ಹಚ್ಚಿ ಬಾವಿ ಹೊಡ್ಕೋತ ಹೋಗ್ಲಕ್ಕಾಗಿನೂ ಮುಂದೆ ಜರ ಕರಿಕಲ್ಲಿನ ಟೈಪ್ ಬರ್ಲಕತ್ತು, ನೀರನ್ನು ಕಡಿಮೆನೇ ಅದು.
ಹಾಂ ರೀ. ಹಾಂ ರೀ.
ಆಮೇಲೆ ಅಡ್ಬೋರ್ಗಳು ಹಾಕಿದೆವು.
ಹಾಂ ರೀ.
ಅಡ್ಬೋರ್ ಹಾಕಿಂದ ಅವು ಕೆಲವೊಂದು ದಿನ ಬಂದು ಆಮೇಲೆ ಈ ನಾಲ್ಕು ವರ್ಷಗಟ್ಟಲೆ ಮಳೆ ಹೋದ ಸಂಬಂಧ ಅವು ಅಡ್ಬೋರು ನಿಂತು ನಿಂತಿಂದೇ ಬರಡಾಯ್ತು ಭೂಮಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಆಮೇಲೆ ಇತ್ತಿತ್ತಲಾಗಿ ಮಳೆ ಬರ್ಲಕತ್ತಿಂದ ಕೆರೆ ತುಂಬಿಸಿ ಯೋಜನೆ ಇಟ್ಕೊಂಡು ಮತ್ತು ಹಳ್ಳಗಳಿಗೆ ನೀರು ಹರಿಸ್ಲಕತ್ತಿಂದ ಬಾವಿಗೂ ನೀರು ಬಂದಾವ, ಬೋರಿಗೂ ನೀರು ಆಗ್ಯಾವ.
ಹಾಂ ಹಾಂ.
ಈಗ ಎಲ್ಲ ಥರ ಬೆಳೆಗಳು ಬೆಳಿಲಕತ್ತೀವಿ.
ಹಾಂ ಅಜ್ಜರ, ಈಗ ನೀವು ಬಾವಿ ಶಂಬರ್ ಫುಟ್ ಹಾಕಿನ ಅಂತ ಹೇಳಿದ್ರಿ.
ಹಾಂ
ಅಂದ್ರೆ ಶಂಬರ್ ಅಂದ್ರೆ ಹಂಡ್ರೆಡ್ ಫೀಟ್, ನೂರು ಫೀಟ್ ಇಂದ್ರಿ.
ಹಾಂ
ಅದು ನಮ್ಮ ವೀಕ್ಷಕರಿಗೆಲ್ಲ ಬರೀ ಅಂತ ತೋರ್ಸನ್ರಿ.
ಹಾಂ ನಡ್ರಿ.
ಅಂದ್ರೆ ಅದು ಪೂರ್ತಿ ನಿಮ್ಮ ಅಪ್ಪರ್ ಕಾಲದಾಗಿಂದನೇ ಸ್ಟಾರ್ಟ್ ಮಾಡ್ರೇನ್ರಿ ಅದು?
ಏನು?
ಹಾಂ, ಬಾವಿ ರೀ.
ಹಾಂ, ಬಾವಿ ನಾವು ಅಪ್ಪರ ಕೈ ಮೇಲೆ ಸ್ಟಾರ್ಟ್ ಆದದ್ದು ಇಲ್ಲಿವರೆಗೂ ನಾವು ಹೊಡ್ಕೋತ ಬರ್ಲಕ್ಕಾಗಿನೂ ಅದು ಬಾವಿ ಕೆಲಸ ನಿಂತು.
ಹಾಂ ರೀ. ಅಂದ್ರೆ ನಿಮ್ಮ ಅಪ್ಪರ್ ಕಾಲದಾಗಿಂದನೇ ಮಾಡ್ಕೋತ ಬಂದಿರಿ?
ಹಾಂ, ನಾವು ಅಪ್ಪರ ಕಾಲದಾಗ ಇದ್ದಾಗ ಮೊದಲ ಬಾವಿ ಬೋ ಇದು ಮಟ್ಟಿ ಹೊಡಿತಿದ್ದೇವ್ರು. ನಾವು ಅಪ್ಪರ ಕಾಲದಾಗ ಮಟ್ಟಿ ಹೊಡಿತಿದ್ರು.
ಹಾಂ ಹಾಂ ರೀ. ಹಾಂ ರೀ.
ಆಮೇಲೆ ಕರೆಂಟ್ ಬಂದು ಕರೆಂಟ್ ತೊಗೊಂಡೆವು.
ಹಾಂ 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 ಹಾಂ.
ಬಾವಿ ಈ ಥರ ಅದ ನೋಡ್ರಿ.
ಹೌದ್ರಿ, ಬರ್ರಿ ನೋಡೋಣ ಬರ್ರಿ. ಸ್ಟಾಪ್ ಮಾಡ್ಬಿಡಿ. ಎಷ್ಟು ಫುಟ್ ಅದ್ರಿ ಅಜ್ಜ ಇದು ಬಾವಿ?
ಶಂಬರ್ ಫೂಟ್ ರೀ.
ಶಂಬರ್ ಫುಟ್ ರೀ?
ಹಾಂ, ಇಷ್ಟಾಗಿನೂ ಇಷ್ಟು ಗುಮ್ಮ ನೀರು ಅದಾವ ಅಂದರೂ ಸಹಿತ ಇನ್ನೂ ಇಪ್ಪತ್ತು ಫೀಟ ನೀರು ಅದಾವ.
ಅಬ್ಬಾ. ಇಪ್ಪತ್ತು ಫೀಟ್ ರೀ?
ಹಾಂ.
ಓ ಹೋ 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 ಹೋ. ಟೋಟಲ್ ಹಂಡ್ರೆಡ್ ಫೀಟ್ ರೀ ಇದು?
ಹಾಂ.
ಅಬ್ಬಾ ನೋಡ್ರಿ, ಇದು ಅಂದ್ರೆ ಎಲ್ಲ ನಿಮ್ಮ ಟೀಮಿಗೆ ಹಾಕಿರಿ?
ಹಾಂ, ಎರಡು ಮೋಟ್ರ್ ಚಾಲು ಮಾಡಿದ್ರು ನೀರು ಅವು ತೆಳಗಿನ ಬೋರ್ಗಳು ಅಷ್ಟೇ ತೆರಿತಾವೆ, ಮತ್ತು ಇದಕ್ಕಿದ್ದಂಗೆ ಎಲ್ಲಿಗೆ ಬರ್ಬೇಕು ಅಲ್ಲಿಗೆ ಬರ್ತಾವೆ.
ಹಾಂ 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 ಹಾಂ. ಎಷ್ಟು ಫೂಟಿಗೆ ನಿಂತವ್ರಿ ಈಗ ಅಜ್ಜ ನೀರು ಇದು?
ಇದು ಸರ್ವಸಾಧಾರಣ ಇನ್ನು ತೆಳಗಿನ ಇಪ್ಪತ್ತು ಫೂಟ್ ಉಳ್ದಾವ ನೋಡ್ರಿ.
ಇಪ್ಪತ್ತು ಫೂಟ್ ಅಷ್ಟೇ ಉಳ್ದವ್ರಿ?
ಹಾಂ, ನೀರು ಇಪ್ಪತ್ತು ಫೂಟ್ ಉಳ್ದಾವ.
ಹಾಂ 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 ಹಾಂ.
ಅಂದ್ರೆ ಎಂಬತ್ತು ಫೂಟಿಗೆ ನಿಂತಾವೆ.
ಎಂಬತ್ತು ಫೂಟಿಗೆ ನಿಂತಾವ್ರಿ.
ಹಾಂ.
ಮೀನದೇನು ಬಿಟ್ರಿ ಅಂದ್ರೆ ನೀರ ಒಳಗೆ?
ಮೀನು, ಹಾಂ, ಮೀನು ಬಿಟ್ಟಿವಲ್ರಿ.
ಹಾಂ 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 ಹಾಂ.
ಅದು ಇದು ಇ- ಇದು ನೀವೆಲ್ಲ ಹಿಂಗೆ ಕಟ್ಟಿರಲ್ಲ, ಇದು ಪುಲ್ಲಿ ಪುಲ್ಲಿ ಇತ್ತೇನ್ರಿ ಮೊದಲ?
ಇಲ್ಲ, ಎತ್ತುಗಳೇ ಬಾ ಮಟ್ಟಿ ಬಾರಿ ಅಂತೇಳಿ ಕಟ್ಗಿಲೆ ಹಾಸ್ತಿದ್ದೆವು.
ಹಾಂ ರೀ.
ಹಾಸಿ ಇಲ್ಲೊಂದು ಗಾಲಿ, ಅಲ್ಲಿ ಕಟ್ಗಿ ಮ್ಯಾಲ ಒಂದು ಗಾಲಿ.
ಹಾಂ ರೀ.
ಅವಾಗ ಕೆಬ್ಬಣ ಮಟ್ಟೆ ಅಂತೇಳಿ ಇರ್ತಿದ್ವು.
ಹಾಂ ರೀ.
ಅವು ಎತ್ತುಗಳೇ ಹಿಂದಕ್ಕೆ ಜಗ್ಗಿ ಸರ್ಸೋದು,
ಹಾಂ ರೀ.
ಮುಗ್ದಾಣಿಗೆ ಹಚ್ಚಿ ಹಿಂದಕ್ಕೆ ಜಗ್ಗಿ ಸರ್ಸೋದು, ಇಲ್ಲಿ ಮಟ್ಟ ಮಟ್ಟಿ ತುಂಬುದು.
ಹಾಂ ಹಾಂ ರೀ.
ತುಂಬಿದ ಮತ್ತೆ ಮ್ಯಾಲ ಕೂತು ಅಲ್ಲಿ ತನಕ ಹೋಗೋದು.
ಹಾಂ ರೀ.
ಹೋಗಿ ಅಲ್ಲಿ ಹಿಂಗೆ ಹಿಂಗೆ ಜೋಲಿ ಹೊಡೆದೇವು ಅಂತಂದ್ರೆ ಈ ಬಾರ್ಯಾಗ ಬಂದು ನೀರು ಬೀಳ್ತಿದ್ವು. ಇದ್ರನಿಂದ ಇಲ್ಲಿ ಹ್ಯಾಳಿಗೆ ಬಿದ್ದು ಆ ಕಡೆ ಹೊಲಗಳಿಗೆ ಉಣಿಸ್ತಿದ್ದೆವು ನಾವು.
ಅವ್ವಾ ವಾ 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 ವಾ.
ಹಾಂ, ಅವಾಗ ಹಂಗಿತ್ತು ರೀ.
ಹಾಂ,
ಮಟ್ಟಿ ಮಿಣಿ ಅನ್ನೋದೇ ಈಗ ಯಾರಿಗೂ ಗೊತ್ತೇ ಇಲ್ಲ, ಹೋಗೇ ಬಿಟ್ಟಾವು.
ಹೌದ್ರಿ, ಏನು ಗೊತ್ತಿಲ್ರಿ ಅದು. ಹಾಂ ರೀ.
ಅವಾಗ ನಾವು ಹೊಡೆದೀವಿ, ನಮ್ಮ ನಮ್ಮ ಕೈ ಮೇಲಾದರೂ ಮಟ್ಟಿ ಹೊಡೆದೇವಿ ನಾವು.
ಹಾಂ ಹಾಂ. ಅಂದ್ರೆ ಈ ಈಗ ನಿಮ್ಗೆ ಸರಿಸುಮಾರು ಎಷ್ಟಾಗಿರ್ಬೋದು ವಯಸ್ಸು ರೀ?
ಹ್ಞೂ, ನಮ್ಗೆ ಅರವತ್ತೇಳಾಗೆ ನೋಡ್ರಿ.
ಅರವತ್ತು ಅಂದ್ರೆ ಇಪ್ಪತ್ತನೇ ವರ್ಷದಿಂದ ಸ್ಟಾರ್ಟ್ ಮಾಡಿರ್ತೀರಿ ನೀವು ಅವಾಗೆಲ್ಲ.
ಹಾಂ,
ಅಂದ್ರೆ ಸರಿಸುಮಾರು ಈಗ ಅರವತ್ತು ವರ್ಷ ಹಿಂದ್ರಿ.
ಯಾ ಎಪ್ಪತ್ನಾಲ್ಕರಾಗ ನಮ್ದು ಎಸ್ ಎಸ್ ಎಲ್ ಸಿ ಮುಗ್ದದ.
ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು.
ಹಾಂ, ಎಪ್ಪತ್ನಾಲ್ಕರಾಗ ಎಸ್ ಎಸ್ ಎಲ್ ಸಿ ಮುಗ್ದದ.
ಓ ಹೋ ಹೋ. ಹಾಂ ರೀ.
ಮುಗಿದ ತಕ್ಷಣ ನಾವು ಬಿಟ್ಟೆವು, ಶಾಲೆ ಬಿಟ್ಟು ಇದೇ ಒಕ್ಕಲ್ತನ ಕೆಲಸಕ್ಕೆ ಗಂಟು ಬಿದ್ದು ಬಿಟ್ಟೆವು.
ಹಾಂ ರೀ. ಹಾಂ ರೀ.
ಮುಂದೆ ಮತ್ತೆ P U C first year second year ಎರಡು ವರ್ಷ ಮತ್ತೆ ಅದನ್ನು ಇಟ್ಟು ತೊಗೊಂಡ್ಬಿಟ್ಟೆವು.
ಹಾಂ ರೀ.
ತಿರುಗಿ ಶಾಲಿಗೂ ಹೋಗಲಿಲ್ಲ, ನೌಕರಿ ಮಾಡ್ತಿದ್ದೆವು ಖರೆ.
ಹಾಂ ರೀ.
ಆ ಟೈಮ್ದಾಗ ನಾವು ಅಪ್ಪರು ಇಷ್ಟೆಲ್ಲ ಆಸ್ತಿ ಮತ್ತು ಯಾರು ಮಾಡೋರು, ಯಾರು ಉಣೋರು ತಿನ್ನೋರು, ನಿಮ್ಮ ಸಲಿಂದ ಗಳಿಸ್ಕೇಸಿ ನೀವು ನೌಕರಿ ಮೇಲೆ ಆದ್ರೆ ಇದನ್ನು ಮಾಡೋರು ಯಾರು ಅಂತೇಳಿ ನಾವು ಅಪ್ಪರು ಬಿಡಿಸಿಬಿಟ್ರು, ಅಲ್ಲಿಗೆ ಬಿಟ್ಟುಬಿಟ್ಟೆವು.
ಹಾಂ ರೀ. ಹಾಂ ರೀ. ಅದರ ಮತ್ತಷ್ಟು ರೋಚಕ ಸುದ್ದಿ ನಮ್ಮ ರ- ಇದು ವೀಕ್ಷಕರು ಹೇಳತ್ರಿ ಬರ್ರಿ. ಇದು ಬಾಯಿದು
ಹಾಂ, ನಡ್ರಿ.
ಇದು ಬಾಯಿ ಎಷ್ಟು ಅಗಲ ಐತ್ರಿ ಇದು? ಹಿಂಗೆ ಗುಮ್ಮಿಗೆ ಶಂಬರ್ ಫೂಟ್ ಐತ್ರಿ.
ಹಾಂ, ಅಗಲಿಗೆ ಹಿಂಗೆ ಮೂವತ್ತು, ಹಿಂಗೆ ಮೂವತ್ತು.
ಹಿಂಗ ಅಗಲಿಗ್ರಿ? ಓಹೋ, ತಟ್ಟೆ ಬೈ ತಟ್ಟಿ.
ಹ್ಞೂ,
ಹಾಂ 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 ಹಾಂ. ಆ ಕಡೆ ಜಾಗ ಐತ್ರಿ ಹೋಗಕ್ರಿ?
ಹಾಂ,
ಈ ಕಡೆನೇ ಹೋಗೋಣ್ರಿ ಅವ್ನು ಅಲ್ಲಿ ಐತಿ.
ಹಿಂಗೆ ಹಿಂಗಿಂದ ಹೋಗಮ್ಮ.
ಹಾಂ, ಬರ್ರಿ ಆ ಕಡೆ ಹೋಗಿ ಬಾಯಿ ಕಡೆ ಹೋಗೋಣ.
ಹಾಂ, ನಡಿ.
ಎಷ್ಟು ಮಂದಿ ಪಾಲ ಐತಜ ಇದ್ರಾಗ ಬಾಯಿ ಒಳಗ್ರಿ?
ಇದ್ರೊಳಗೆ ನಮ್ಮ ಅಣ್ಣ ತೀರ್ಕೊಂಡಿಂದ ನಮ್ಮ ಅಣ್ಣನ ಮಗ ಅವ್ರವ್ವ ಏಳರ ಹೊಟ್ಲಿದ್ದಾಗೆ ನಮ್ಮ ಅಣ್ಣ ತೀರ್ಕೊಂಡಿದ್ದ.
ಹಾಂ ರೀ. ಹಾಂ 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 ರೀ.
ಅವ ಹುಟ್ಟಿಂದ ಆ ಮಾಲ ಅನ್ನೋದ ಮೂರು ಮಕ್ಕಳ ಹಾಡಿತನೂ ನನ್ನ ಬಲ್ಲಿ ಇಟ್ಕೊಂಡು ಜಾಗಿ ಜತನ ಮಾಡಿ ಅವ್ರಿಗೆ ನಮ್ಮ ಪಾಲ ಕೊಡಪ್ಪ ತಂದಾಗ ಅವ್ರಿಗೆ ಬ್ಯಾರೆ ಮಾಡಿ ಕೊಟ್ಟೀನಿ, ಇಬ್ಬರದು ಅದೇ ಪಾಲ.
ಹಾಂ ರೀ. ಹೌದು ರೀ. ಹಾಂ, ಅಂದ್ರೆ ಇದು ಬೇಸಿಗೆ ಕಾಲದಾಗ ಮಳೆಗಾಲದಾಗ ಫುಲ್ ಇರ್ತಾರೆ ಒಟ್ಟು.
ಹಾಂ, ಮಳೆಗಾಲದಾಗಂತೂ ಕು ಮ್ಯಾಲ ಕುತ್ತೆ ಕುಡಿಬೇಕು ನೀರು ಆ ಥರ.
ಹೌದು ರೀ. ಅಂದ್ರೆ ಅಜ್ಜ, ಈಗ ನೀವು ನೋಡಿದ ಪ್ರಕಾರ ಹೈಯೆಸ್ಟ್ ಈ ಬಾಯಿ ಒಳಗೆ ಎಷ್ಟು ಬಂದಿತ್ರಿ ನೀರು?
ನಾವು ನೋಡ್ಲಕ್ಕಲ್ಲಕ್ಕಿಂತ ಇಲ್ಲೇ ಪೂರ ಮ್ಯಾಗ ಕುತ್ತೆ ಕುಡ್ದೀವಿ, ಇಲ್ಲೇ ಮೋಟ್ರ್ ಹಚ್ತಿದ್ದೆವು.
ಅಂದ್ರೆ ಶಂಬರ್ ಫೂಟ್ ತುಂಬಿ ಮ್ಯಾಕ್ ಕೂತ್ ಬರ್ತಿದ್ರಿ?
ಮ್ಯಾ ಅಂದ್ರೇನು, ಇದು ಈ ಕಡೆ ಒಂದು ಹರಿ, ಈ ಕಡೆ ಒಂದು ಹರಿ, ಈ ಕಡೆ ಒಂದು ಹರಿ, ಕೂಡಲ ಸಂಗಮದ ಹೆಂಗೆ ಕೂಡ್ತದ, ಕೂಡದಲ್ಲಿ ಬಾವಿ ಹೊಡೆದೀವಿ.
ಹಾಂ ರೀ.
ಆ ಅಷ್ಟು ಹರಿಗಳೆಲ್ಲ ಇಟ್ಟು ಬಾವಿ ಹೊಡೆದ ಮಣ್ಣು ಒಟ್ಟು ಹರಿಗಳದಾಗೆ ಮುಚ್ಚಿಬಿಟ್ಟಿವಿ.
ಓಹೋ.
ಮುಚ್ಚಿಂದ ಅವು ನೆಲ ಪಳ್ಳು ಹಿಡಿದು ಬಂದ ನೀರೆಲ್ಲ ಒಟ್ಟು ಹಿಂಗಿ ಬಾವಿ ಜಗ್ಗಿ ಬಿಡ್ತದೆ. ಈ ಹತ್ತು ಹಾಸ್ಪರ್ ಮೋಟ್ರ್ ಎರಡು ನಡಿತಾವ, ಆ ಟೈಪ್ ನೀರು ಬಸ್ ಬರ್ತದೆ ಹೊಲ್ಗೊಳ್ದಂದು ಮಳೆ ಆದಾಗ.
ಹಾಂ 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 ರೀ.
ಅದರಿಂದ ಬಾವಿ ಎಕ್ದಮ್ ದೌಡೆ ತುಂಬ್ಕೊಂಡ್ಬಿಡ್ತದೆ.
ಓ ಹೋ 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 ಹೋ.
ಹ್ಞೂ, ಎರಡೆರಡು ಮೋಟ್ರ್ ಹಚ್ಚಿದ್ರು ಅವಾಗ ನೀರು ಖಾಲಿನೇ ಆಗೋದಿಲ್ಲ.
ಹ್ಞೂ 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 ಹ್ಞೂ.
ಹ್ಞೂ,
ಈಗ ಎಷ್ಟು ಮೋಟ್ರ್ ಬಿಟ್ರೆ ಒಳಗೆ ರೀ?
ಎರಡು ಅದಾವ.
ಎರಡು ಅದಾವನ್ರಿ?
ಹಾಂ, ಈಗ ನಮ್ಮ ಅಣ್ಣನ ಮಗಂದು ಒಂದು ಅದ, ಇದು ನಮ್ದೊಂದು ಅದ.
ಹಾಂ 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 ಓಕೆ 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 ಅಂದ್ರೆ ಇದು ಬಾಯದ ಹೊಡ್ಯಾಗ ನಿಮಗೆ ಎಂತೆಂಥ ಸಾಹಸಗಳನ್ನ ಎದುರಿಸಿರಿ?
ಆ ಬಾಯಿ ಹೊಡ್ಯಾಗ ಏನು ನೋಡ್ತೀರಿ, ಅದು ಎಲ್ಲ ಭಾಳ ಹೈರಾಣ ಆಗ್ಯಾವ. ಆಗಿನ ಕಾಲದಾಗ ಬರೀ ಮೂರು ರೂಪಾಯಿ ಹೆಣ್ಮಕ್ಳಿಗೆ ಪಗಾರ ಇತ್ತು. ಆ ಟೈಮ್ದಾಗ ಗಂಡಾಳಿಗೆ ಆರು ರೂಪಾಯಿ ಇತ್ತು.
ಹಾಂ ರೀ.
ಅವಾಗ ಅದು ಏನೋ ಮದ್ದ ಬತ್ತಿ ಹಾರಿ ಟಿಕಾಮ ಇಂಥವೆಲ್ಲ ತೊಗೊಂಡು ಗುದ್ದು ಹಾಕಿ ಹಾಕಿ ಅದ್ರಾಗ ಮದ್ದು ತುಂಬಿ ಕಡ್ಡಿ ಕೊರ್ದು ಅಥವಾ ಹಳ್ಳಿ ತಂಬಾಕು ಸೇದವ್ರು ಹಳ್ಳಿ ಇರ್ತದಲ್ಲ, ಹಳ್ಳಿ ಹಚ್ಚಿ ಕೆಸಿಂದ ಇಟ್ಟಿಗೆ ಬಾಯಿ ಹೆಬ್ಬಿ ಮ್ಯಾಲೆ ಓಡಿ ಬರ್ಬೇಕು.
ಹಾಂ ರೀ. ಹಾಂ ರೀ. ಹಾಂ ರೀ.
ದನ್ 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 ಹಾರದಗಳಿಗೆ ಹಿಂದ್ಗಡೆ ಮತ್ತೆ ಏನದ ತಲೆ ಮೇಲೆ ಹೊತ್ತ ತೆಗಿದು ಗನ್ ಅಂತೇಳಿ ಹಿಡ್ದಾಮ ಕೆಬ್ಬಣದಿರ್ತದ.
ಹಾಂ ರೀ.
ಆ ಗನ್ ತೊಗೊಂಡು ಹೊಡೆದು ಅವು ಎತ್ತಲಾರ್ದಂಗೆ ಅದು ಗನ್ ತೊಗೊಂಡು ಹೊಡೆದು ಸಣ್ಣ ಮಾಡ್ಕೇಸಿಂದ ತಲೆ ಮೇಲೆ ಹೊರಸಿಕೆ ಕಳಿಸ್ತಿದ್ದೆವು. ಅವಾಗ ಬರೀ ಹೆಂಡಿ ಬುಟ್ಟಿ ಈಚಲ್ ಪರ್ಕಿ ಮಾಡ್ತಿದ್ರು ಅವಾಗ.
ಹೌದು ಹೌದು. ಹಾಂ ರೀ. ಹಾಂ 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 ಹಾಂ
ಈಗೆಲ್ಲ ಪ್ಲಾಸ್ಟಿಕ್ ಬಂದದ.
ಹಾಂ ಹಾಂ ಭಾಳ ಕಷ್ಟ ಆಗೈತೆ ರೀ ಇದು ಬಾವಿ ಹೊಡ್ಯಾಗ ರೀ.
ದೊಡ್ಡ ಹೈರಾಣ ಆಗ್ಯದ ಅದು. ಏನಾನು ನಮ್ಗೆ ಹೈರಾಣ ತಪ್ಪುತ್ತದ ಏನು ಇಲ್ಲ ಅಂತಿದ್ದೆವು.
ಹಾಂ ರೀ.
ಪುಣ್ಯಾತ್ಮರು ಸರ್ಕಾರದವ್ರು ಮತ್ತು ಗೌರವ ಇದರಿಂದ ಕೆರೆಗೆ ನೀರು ತುಂಬು ಯೋಜನೆ ಇಟ್ಕೊಂಡಿಂದ ನಮ್ಗೊಂದು ಜರ ಒಂದು ರೊಟ್ಟಿ ಸಿಗಂಗೆ ಅನುಕೂಲ ಆಗ್ಯದ. ಮೊದಲೆಲ್ಲ ನಮ್ದು ಭಾಳ ಬಡತನ ಮನೆತನ, ಈಗ ದೇವ್ರ ಮತ್ತು ನೀರು ಕೊಟ್ಟಿಂದ ಅನುಕೂಲ ಆಗ್ಯದ.
ಹಾಂ ಹಾಂ ರೀ.
ಈಗ ನಮ್ಗೆ ಮೂರು ಮಂದಿ ಗಂಡಸ ಮಕ್ಕಳು, ಒಬ್ಬಾಕಿನ ಹೆಣ್ಣು ಮಗಳು.
ಹಾಂ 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 ರೀ.
ಅವು ಮೂರು ಮಂದಿಗೂ ಇಲ್ಲಿ ತನೂ ಅವ್ರಿಗೆ ಸಾಲಿ ಸಮದ ಏನು ಮಾಡ್ಬೇಕು ಎಲ್ಲನೂ ಮಾಡಿ ಅವ್ರಿಗೆ ಲಗ್ನ ಮುಹೂರ್ತನೂ ಆಗ್ಯದ.
ಹಾಂ ರೀ.
ಅಷ್ಟು ಮಂದಿ ಹಡ್ದನು ಹಡ್ದಾರ. ಒಬ್ಬ ಮಗ ಮಿಲ್ಟ್ರಿಗೆ ಹೋಗ್ಯಾನ, ಇಬ್ಬರು ಮನೆಗೆ ಅದಾರ.
ಹಾಂ ರೀ. ಹಾಂ ರೀ.
ಮತ್ತು ಅವರೆಲ್ಲ ವ್ಯವಸಾಯನೇ ಮಾಡ್ಕೋತ ಹೊಂಟಾರ.
ಹಾಂ ಹಾಂ
ಅವ್ರಿಗೆಲ್ಲ ಬ್ಯಾರೆ ಮಾಡಿ ಕೊಟ್ಟಿನಿ. ಅವ್ಗೊಂದು ಹೊಲ ಆತ, ಅವ್ಗೊಂದು ಹೊಲ ಬ್ಯಾರೆನೇ, ಇವ್ಗೊಂದು ಹೊಲ ಬ್ಯಾರೆನೇ, ಅವ್ಗೊಂದು ಹೊಲ ಬ್ಯಾರೆನೇ. ಹೊಸ ಮಂದಿಗೆ ಒಂದೊಂದು ಪಟ್ಟಿಗಳು ಕುಲ್ಲ ಕುಲ್ಲನೇ ಮಾಡೀನಿ.
ಹಾಂ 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 ಅಂದ್ರೆ ಈ ಬಾವಿದು ಇಷ್ಟು ರೀ ಕತ್ತಿ.
ಹಾಂ, ಬಾಯಿದಿಷ್ಟು
ಬರ್ರಿ. ಅಂದ್ರೆ ಈಗ ನೆಕ್ಸ್ಟ್ ಯಾವ ಕಡೆ ಹೋಗೋಣ ರಜಾ?
ಆಚೆ ಕಡೆ ತೆಳಗೆ ಬಾಳಿಗೆ ಹೋಗಮ್ ನಡ್ರಲ್ಲ.
ಬಾಳೆ ತೋರಿಸ್ತೀರಿ.
ಹಾಂ.
ಬನ್ನಿ ವೀಕ್ಷಕರೇ, ನಮ್ಮ ಅಜ್ಜರು ಬೆಳೆದಿರ್ತಕ್ಕಂಥ ಬಾಳೆ ಬೆಳೆಗಳನ್ನ ನೋಡೋಣ. ಅಂದ್ರೆ ಈಗ ಅದು ಬಾಳೆ ಅಷ್ಟೊಂದು ಬೆಳೆದಿಲ್ಲ, ಯಾಕಂತ ಹೇಳಿದ್ರೆ ಅವ್ರು ರೀಸೆಂಟಾಗಿ ಹಚ್ಚಿದಾರ. ಅದು ಅದು ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ, ಬನ್ನಿ.